ನಮಸ್ಕಾರ ಸ್ನೇಹಿತರೆ, ಬನ್ನಿ ಉಂಗುರಗಳು ತೋರಿಸ್ತೀನಿ. ಇದು ಒಂದು 3 ಉಂಗುರ ಆರ್ಡರ್ ಬಂದಿದೆ. 3 ಉಂಗುರ ಪ್ಲಸ್ ಒಂದು ಟೀಕಾ ಪೆಂಡೆಂಟು ಸ್ಟೋನು. ಏನು ಇವನು ಯಾವಾಗೂ ಸ್ಟೋನ್ ಐಟಮ್ಸ್ ತೋರಿಸ್ತಾ ಇದ್ದಾನೆ ಅಂತ ಅನ್ಕೋಬಾಳಿ. ನಾನು ಮಾಡೋ ಕೆಲಸ ಇದೇನೆ, ಸ್ಟೋನ್ ಐಟಮ್ಸೇ ಜಾಸ್ತಿ. ಕಲ್ಲಿನ ಉಂಗುರಗಳು, ನೇಮ್ ಉಂಗುರಗಳು, ವಾಲೆಗಳು ಎಲ್ಲ ಕಲ್ಲಿನ ಐಟಮೇ ನಾನು ಜಾಸ್ತಿ ಮಾಡೋದು. ನಾನು ಮಾಡೋ ಕೆಲಸ ಇದೇ ಆಗಿರೋದ್ರಿಂದ ನನಗೆ ಆರ್ಡ್ರ್ ಜಾಸ್ತಿ ಇವೇ ಬರುತ್ತೆ. ನೀವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರ ದೊಡ್ಡ ದೊಡ್ಡ ನೆಕ್ಲೆಸ್ಸು, ಹಾರಾಸು, ಏನೋ ವಾಲೆಗಳು ಎಲ್ಲ ಸಾದಾ ಬೀಡ್ಸ್ ಬರೋ, ಇವಾಗ ಟ್ರೆಂಡಲ್ಲಿರೋ ಟೆಂಪಲ್ design ಆ ಥರವೆಲ್ಲ ಬರುತ್ತೇನೋ ಅಂತ ಅನ್ಕೊಂಡಿರ್ತೀರ. ನಮ್ಗೆ ಬರೋ ಐಟಮು ನಾನು ತೋರಿಸ್ತೀನಿ, ಆ ಥರ ಬರುತ್ತೆ. ಕಸ್ಟಮರ್ ಬಂದು ನನ್ನ ಹತ್ರ ಆರ್ಡರ್ ಕೊಟ್ಟರೆ ಆವಾಗ ನಾನು ಮಾಡಿಸ್ಕೊಡ್ತೀನಿ ಬೆಂಗಳೂರಿನಲ್ಲಿ. ಒಳ್ಳೆ ಆಚಾರಿಗೆ ಕೊಟ್ಟು ಕೆಲಸ ನೀಟಾಗಿರುತ್ತೆ. ನಾನು ಮಾಡೋ ಕೆಲಸ ಆದರೆ ನಾನು ಮಾಡಿರೋ ಈ ಥರ ಇರುತ್ತೆ. ಇದೊಂದು ಬರೀ ದೊಡ್ಡದು ಒಂದಿದೆ ನೋಡಿ, ಇದು ಈ 3 ಉಂಗುರನೂ ರೆಡಿ ಆಗ್ತಾ ಇದೆ. ಈಗ ಟೀಕಾ ಇನ್ನೂ ಹಾಕ್ಕೊಂಡಿಲ್ಲ, ಹಾಕ್ಕೋಬೇಕು. ಫಸ್ಟ್ ಆಫ್ ಆಲ್ ನಾನು ಏನು ಹೇಳೋದೇನೆಂದರೆ, ನೀವು ಯಾವುದಾದ್ರೂ ಜ್ಯುವೆಲರಿ ಮಾಡಿಸ್ಬೇಕಂದ್ರೆ ಮೊದಲು design ಸೆಲೆಕ್ಟ್ ಮಾಡಿ. ಒಂದು ವಾರಕ್ಕೆ ಮುಂಚೆನೇ, ವಾರ ಒಂದು ತಿಂಗಳು ಮುಂಚೆನೇ ನೀವು ಮೊದಲು ಯಾವ ಥರ design ಮಾಡಿಸ್ಕೋಬೇಕಂತ ಮೊದಲು ಚೆನ್ನಾಗಿರೋ design ಸೆಲೆಕ್ಟ್ ಮಾಡಿ, ಮತ್ತೆ ಹೋಗಿ ಜ್ಯುವೆಲರಿನ ಮಾಡಿಸಿ. ಒಂದು ಜ್ಯುವೆಲರಿಗೆ ಹೋಗ್ಬಿಟ್ಟು ಯಾವುದೇ ಜ್ಯುವೆಲರಿ ಆಗಲಿ, ನನ್ನ ಹತ್ರ ಆಗಿರಲಿ, ಬೇರೆ ಯಾರ ಹತ್ರ ಆಗಿರಲಿ, ಹೋಗಿ ಮಾಡಿಸಿ, ಒಂದು ಆಚಾರಿಗೆ ಕೊಟ್ಟು ಮಾಡಿಸಿ. ಅವಾಗ ಚೆನ್ನಾಗಿ ಬರುತ್ತೆ design ಎಲ್ಲ. ನೀವು ಅರ್ಜೆಂಟ್ಗೆ ಹೋಗ್ಬಿಟ್ಟು ಹೋಗಿ ಅಂಗಡಿಯಲ್ಲಿ ಯಾವುದೋ ರೆಡಿ ಇರುತ್ತಲ್ಲ ಅದನ್ನ ಹೋಗಿ ತಗೊಂಡು ಬಂದರೆ ಅದು ಅಷ್ಟು ನೀಟಾಗಿರಲ್ಲ, ಬಾಳಿಕೆ ಚೆನ್ನಾಗಿ ಬರಲ್ಲ. ಅವರು ಬಡ್ಜೆಟಲ್ಲಿ ಬೇಕು ಅಂತ ತೆಳುವಾಗಿ ಆ ಗೇಜ್ನ ಮೇಲ್ಗಡೆ ಶೀಟ್ ಇರುತ್ತೆ ನೋಡಿ, ಸಾದಾ ಐಟಮ್ ಆಗಿರ್ಬೋದು, ಉಂಗುರ ಆಗಿರ್ಬೋದು, ಯಾವುದಾದ್ರೂ ಆಗಿರಲಿ, ತುಂಬ ತೆಳುವಾಗಿ ಇಕ್ಕಿರ್ತಾರೆ. ಆವಾಗ ಆಟೋಮೆಟಿಕ್ಕಾಗಿ ಐಟಮು ಜಾಸ್ತಿ ದಿನ ಬಾಳಿಕೆ ಬರಲ್ಲ. ಆದ್ದರಿಂದ ನೀವು ಮೊದಲು design ಸೆಲೆಕ್ಟ್ ಮಾಡ್ಕೊಳ್ಳಿ, ಒಳ್ಳೆ ತೂಕದಲ್ಲಿ ಮಾಡಿಸ್ಕೊಳ್ಳಿ ಕೊಟ್ಟು, ಈ ಥರ ಡಿಸೈನೇ ಬೇಕು, ಇದೇ ಥರ ಇರಬೇಕು ನನಗೆ ಅಂತ design ಕೊಟ್ಟು ಮಾಡಿಸ್ಕೊಳ್ಳಿ. ಅವಾಗ ತುಂಬ ಚೆನ್ನಾಗಿ ಬರುತ್ತೆ ಐಟಮ್. ಈ ಉಂಗುರ ರೆಡಿ ಆದಮೇಲೆ ತೋರಿಸ್ತೀನಿ ನಿಮಗೆ. 2 ಉಂಗುರ, 3 ಉಂಗುರನೂ ಒಂದು ಟೀಕಾ. ಅದು design ಎಲ್ಲ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಅವ್ರು ಕೊಟ್ಟಿರೋ design, ಅವ್ರು ಯಾವ್ದು design ಕೊಟ್ಟಿದ್ರು ಅಂತ ಅದನ್ನು ಹಾಕ್ತೀನಿ, ಇದೆ ಸ್ಕ್ರೀನ್ ಮೇಲೆ ನೋಡಿ. ಸ್ನೇಹಿತರೆ, ಈ ಮಧ್ಯದಲ್ಲಿರೋ ಕಿವಿ ಉಂಗುರ ಅಂತ. ಸ್ನೇಹಿತರೆ, ಈ 3 ಉಂಗುರಗಳಲ್ಲಿ ಕಾಮನ್ design ಒಂದಿದೆ. ಇದು ಒಂಥರ ಯೂನಿಕ್ design, ಪ್ರತಿಯೊಬ್ಬರಿಗೂ ಈ design ಮಧ್ಯದಲ್ಲಿದೆ ನೋಡಿದ್ದು, ಎಲ್ರಿಗೂ ಇಷ್ಟ ಆಗುತ್ತೆ. ಈ ಉಂಗುರ ನೋಡಿದ ತಕ್ಷಣ ಸೆಲೆಕ್ಟ್ ಮಾಡೋದು ಇದೇನೆ.
ಎಷ್ಟು ಉಂಗುರ ಮಾಡಿದೀನೋ ಈ ಥರ design ಆದರೆ ಲೆಕ್ಕನೇ ಇಲ್ಲ. ಇದು ನಾವು ಕಿವಿ design ಅಂತ ಕರಿತೀವಿ. ನಮ್ಮ ಕೆಲಸ ಮಾಡೋರೆಲ್ಲ ಕರೆಯೋದು ಅದನ್ನು ಕಿವಿ design ಅಂತ ಕರಿತೀವಿ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅದು. ರೆಡಿ ಆದಮೇಲೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ನಾರ್ಮಲ್ ಒಂಥರ ಫ್ಯಾನ್ಸಿ ಕ್ರಾಸ್ design ಅಷ್ಟೇ. ಇದನ್ನು ಲೇಡೀಸ್ಗೆ ಈ ಥರ ಕ್ರಾಸ್ design ಹಾಕಿ ಮಾಡ್ತಾ ಇದ್ದೀನಿ. ಇದು ರೆಡಿ ಆದಮೇಲೆ ಚೆನ್ನಾಗಿರುತ್ತೆ. ಇವಾಗ ನಿಮ್ಗೆ ಇಲ್ಲಿ ನಿಮ್ಗೆ ನೋಡ್ತಾ ಇದ್ರೆ ಏನು ಗೊತ್ತಾಗಲ್ಲ, ಏನಿದೆ ಹಿಂಗಿದೆ ಅಂತ ಅನ್ಸ್ಬೋದು ನಿಮಗೆ. ರೆಡಿ ಆದಮೇಲೆ ನೋಡಿ, ಈ ಉಂಗುರ ಅಷ್ಟೇನೆ ದೊಡ್ಡದು. ಇದು ರೆಡಿ ಆದಮೇಲೆ ನೋಡಿ ಸಖತ್ತಾಗಿರುತ್ತೆ. ಸ್ನೇಹಿತರೆ, ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಬಳೆಗಳು 30 ಗ್ರಾಮ್ ಬಳೆಗಳೊಂದು ವಿಡಿಯೋ ಮಾಡಿದ್ದೆ. ಫುಲ್ ಡೀಟೇಲ್ ಹಾಕಿ ಕಾರ್ಡಲ್ಲಿ ಕೊಡ್ತೀನಿ, ತಪ್ಪದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಕಸ್ಟಮರ್ ಉಂಗುರಗಳೆಲ್ಲ ಕೈಗೆ ಹಾಕ್ಕೊಂಡು ಪೋಸ್ ಕೊಡ್ತಾ ಇದ್ದಾನೆ ಅಂತ ಅಂದ್ಕೊಳ್ತಾ ಇದ್ದೀರಲ್ಲ, ಏನಿಲ್ಲ ರೀ, ಕೈಗೆ ಹಾಕ್ಕೊಂಡ್ರೆ ಚುಚ್ಕೊಳ್ಳುತ್ತಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೀನಿ ಅಂತೆ. ಸ್ಯಾಂಪಲ್ ಟೆಸ್ಟಿಂಗ್ ಅಷ್ಟೇ ಅದು, ಟ್ರೈಲ್ ನೋಡ್ತಾ ಇದ್ದೀನಿ ಅಷ್ಟೇ. ನೋಡ್ಬೋದು, ಫುಲ್ ರೆಡಿಯಾಗಿದೆ ಉಂಗುರಗಳೆಲ್ಲ. ಮೂರು ಉಂಗುರನೂ ರೆಡಿಯಾಗಿದೆ, ಮೂರು 6 ಗ್ರಾಮ್ ತೂಕನೇ. ಸ್ನೇಹಿತರೆ, ಇದು ಹಳೆ ಕಾಲದ ಡಿಸೈನ್ಸ್ ಇವೆಲ್ಲ. ಹಳೆ ಕಾಲ ಡಿಸೈನ್ಸ್ ಈಗಲೂ ರನ್ ಆಗ್ತಾ ಇದೆ ಅಂದರೆ ಎಷ್ಟು ಜನರಿಗೆ ಎಷ್ಟು ಇಷ್ಟ ಆಗುತ್ತೆ ಅಂತ ನಿಮಗೆ ಅರ್ಥ ಆಗುತ್ತೆ. ಯಾಕಂದರೆ ಇದೆಲ್ಲ design ನಾನು ಕೆಲಸ ಕಲಿಯೋ ಟೈಮಲ್ಲೇ ಈ ಥರ ಡಿಸೈನ್ಗಳೆಲ್ಲ ಮಾಡ್ತಾಯಿದ್ದೆ. ಆವಾಗಲೂ ಇದೇ design, ಈ ಥರ ಡಿಸೈನೇ, ಕಿವಿ design ಅಂತ ಹೇಳಿದ್ನಲ್ಲ ಆ design. ಅದಾದರೆ ತುಂಬ ಹಳೇದು, ತುಂಬ ಹಳೆ design. ನಾನು ಎಷ್ಟೋ ಸಲ ಮಾಡಿದ್ದೀನಿ. ಇವಾಗ ಎಷ್ಟೇ ಲೇಟೆಸ್ಟ್ ಕ್ಯಾಡ್ designs ಬಂದ್ರೂ ಈ ಡಿಸೈನ್ನ ಮೀರಿಸಿ ಯಾವುದು ಇರೋಲ್ಲ. ಯಾಕಂದರೆ ಇದು ರಫ್ ಆ್ಯಂಡ್ ಟಫ್, ಹೆಂಗಾದರೂ ಯೂಸ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಬಟ್ ಏನು ಚುಚ್ಕೊಳ್ಳೋದಾಗಲಿ ಏನು ಇರಲ್ಲ, ಚೆನ್ನಾಗಿ ಲೈಫು ಬರುತ್ತೆ. ಕ್ಯಾಡ್ ಡಿಸೈನ್ಸ್ ಎಲ್ಲ ಸ್ವಲ್ಪ ಸ್ಮೂತ್, ತುಂಬ ಸ್ಮೂತಾಗಿ ಯೂಸ್ ಮಾಡಬೇಕು. ಸ್ನೇಹಿತರೆ, ಈ ಟೈಮಲ್ಲಿ ಈ ಉಂಗುರ ಮಾಡಿಸ್ಬೇಕಂದ್ರೆ ಅಪ್ರಾಕ್ಸಿಮೇಟ್ ಆಗೋ 40ರಿಂದ 50 ಸಾವಿರ ಆಗ್ಬೋದು. ಯಾಕಂದರೆ ಇವತ್ತಿನ ರೇಟಿನ ಪ್ರಕಾರ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿರಿ, ಹಾಗೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಕಂಟೆಂಟ್ನ ಹಾಕ್ತಾನೆ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.